ಬಿಸಿಯಾಗೇ ಇರ್ತೀಯಲ್ಲ ಗುರು. ನಿಮಗೆ ಅಪ್ಡೇಟ್ ಮಾಡೋಕೆ ಕೆಲಸ, ಅದಕ್ಕೆ ತಾನೇ ಕೆಲಸ. ನಮಗೂ ಆ ಥರದ ಕೆಲಸ ಕೊಡಯ್ಯ.
ಮತದಾನ ಮಾಡೋದು ಪ್ರತಿಯೊಬ್ಬರು ಹಕ್ಕು, ಇದೆಲ್ಲರೂ ಹೇಳ್ತಾರೆ. ಅಂಡ್ ಆಲ್ಸೋ ನಮ್ಮ ಬೂತ್ ಅಲ್ಲಿ ಫಿಫ್ಟಿ ಫೈವ್ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ. ಇನ್ನು ಆರು ಗಂಟೆವರೆಗೂ ಟೈಮ್ ಇದೆ. ದಯವಿಟ್ಟು ಎಲ್ಲರೂ ಬಂದು ಮತ ಚಲಾಯಿಸಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಲಾಸ್ಟ್ ಟೈಮ್ ಗಿಂತ ಈ ಬಾರಿ ಮತ ಸಂಖ್ಯೆ ಕಡಿಮೆ ಅಂತ ಹೇಳ್ತಿದ್ದಾರೆ. ಯೂತ್ಗಳು ಬರ್ತಿಲ್ಲ ವೋಟ್ ಮಾಡೋದಕ್ಕೆ ಅಂತ ಒಂದು ಮಾಹಿತಿ.
ಏನೋ ನೀವು ಹೇಳ್ತಾ ಇರೋದಕ್ಕೆ ನಮ್ಗೆ ಗೊತ್ತಾಗ್ತಾ ಇದೆ ಮೇಡಮ್. ಇವಾಗ ನಾನು ಕೇಳಿದ್ದಕ್ಕೆ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ ಅಂತ ಹೇಳಿದ್ರು. ಇನ್ನು ಆರು ಗಂಟೆವರೆಗೂ ಟೈಮ್ ಇದೆಯಲ್ಲ, ಸೊ ಎಲ್ಲರೂ ಬಂದು ವೋಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಫಸ್ಟ್ ಟೈಮ್ ವೋಟ್ ಮಾಡೋರಿಗೆ ಏನ್ ಹೇಳ್ತೀರಾ? First time
First time last time ಬಂದು ವೋಟ್ ಮಾಡೋದೇ ಇಂಪಾರ್ಟೆಂಟ್.
ಸರ್, ಇವಾಗ ಹಾಲಿಡೇಸ್ ಜಾಸ್ತಿ ಇದೆ, ಅಂದ್ರೆ Saturday, Friday, Saturday, Sunday, so trip ಎಲ್ಲ ಹೋಗ್ತಾರೆ.
ಯಾಕಂದ್ರೆ ಎಲ್ಲ trip
ವೋಟ್ ಮಾಡದೆ ಟ್ರಿಪ್ ಹೋಗ್ತಾರೆ. ಸೊ ಅಂತವ್ರಿಗೆ
ಇಲ್ಲ ಇಲ್ಲ, ಯಾಕೆಂದ್ರೆ ನಮ್ಮ ಮನೇಲೂ ಸಾಕಷ್ಟು ಜನ ಕೆಲಸ ಮಾಡೋರು ಎಲ್ಲರೂ ರಜೆ ತಗೊಂಡಿದ್ರು ವೋಟ್ ಮಾಡ್ಬೇಕು ಅಂತ. ಆ ತರ ಎಲ್ಲ ಏನಿಲ್ಲ, ಯಾವ ಊರಲ್ಲಿದ್ರು ಅವ್ರವ್ರ ನೇಟಿವ್ಗೆ ಹೋಗಿ ವೋಟ್ ಮಾಡ್ತಾರೆ, ಮಾಡ್ತಾ ಇದಾರೆ. ಸೊ
ಸರ್, ಸಾಕಷ್ಟು ಸಿನಿಮಾಗಳ ಮೂಲಕ ರಾಜಕೀಯ ವ್ಯವಸ್ಥೆಗಳ ಬಗ್ಗೆ ಹೇಳಿರ್ತೀರಿ. ರಿಯಲ್ ಲೈಫ್ ರಿಯಲ್ ರಿಯಲ್ ಲೈಫ್ ಅಲ್ಲಿ ಯಾವ ರೀತಿ ಇರ್ಬೇಕಂತ
ಹೇಳಿಲ್ವಲ್ಲ ಅಣ್ಣ ನಾನು? ಇಲ್ಲ, ಹೇಳೇ ಇಲ್ವಲ್ಲ ನಾನು?
ಇಲ್ಲ, ಯಾವ್ದೋ ಆಂಗಲ್ ಅಲ್ಲಿ ಬಂದೋಗಿರುತ್ತಲ್ಲ ಸರ್.
ಯಾವ ಆಂಗಲ್ ಅಲ್ಲೂ ಬಂದು ಹೋಗಿರಲ್ಲ, ಸುಮ್ನೆ ಇರ್ರಿ ನೀವು.
ಸರ್, ಇವಾಗ ಯಾವುದೇ ಸರ್ಕಾರ ಬರ್ಲಿ, ಜವಾಬ್ದಾರಿ ಹೇಗಿರ್ಬೇಕು, ಯಾವ ತರ ಮುನ್ನಡೆಸ್ಬೇಕು
ಸರ್, ನಿಮ್ಮ ಕನಸಿನ ಭಾರತ ಹೇಗಿರ್ಬೇಕು ಸರ್? ನಿಮ್ಮ ಕನಸಿನ ಭಾರತ
ಜವಾಬ್ದಾರಿಯಾಗಿ ಇರೋದಕ್ಕೇನೆ ಅಲ್ವಾ ವೋಟ್ ಮಾಡೋದು.
ಸರ್? ನೆಕ್ಸ್ಟ್ ಬರುವಂತ ಸರ್ಕಾರ
ಸರ್, ಕ್ಯಾಮ್ರಾ ನೋಡಿ.
ನೋಡೋಣ ಯಾರು ನೆಕ್ಸ್ಟ್, ಯಾರ್ ಸರ್ಕಾರ ಯಾರ್ದು ಬರುತ್ತೆ, ಯಾರು ಆಳ್ತಾರೆ ನೋಡೋಣ.
ಸರ್, ನಿಮ್ಮ ಕನಸಿನ ಭಾರತ ಹೇಗಿರ್ಬೇಕು?
ಆ
ಕನಸಿನ ಭಾರತ ಹೇಗಿರ್ಬೇಕು?
ಅದು ಹೇಳಿದ್ರೆ Controversy ಆಗತ್ತೆ, ಬೇಡ. Thank you. ಜೈ ಶ್ರೀರಾಮ್ ಎಲ್ರಿಗೂನು.
ಫ್ಯಾಮಿಲಿ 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 ಈಚೆಗೆ ಒಂದ್ಸಲ
ಲೋಗೋ ಡೌನ್ ಮಾಡಿ.
ಈಚೆ ಈ ಕಡೆ ತೋರಿಸಿ ಸರ್, ಈ ಕಡೆ.
ಎಲ್ರು ದಯವಿಟ್ಟು ಮತ ಚಲಾಯಿಸಿ. ಜೈ ಶ್ರೀರಾಮ್, ಜೈ ಆಂಜನೇಯ.
ಮೇಡಮ್,
Sir, family
family.
ಅದು ಯಾವ್ದು?
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಬನ್ನಿ.